ಹಲೋ, ನಮಸ್ಕಾರ, welcome back to our YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಒಂದು ಸೋಮವಾರ. ಟೈಮ್ ಎಷ್ಟಾಗಿದೆ ಗೊತ್ತಾ? ಕರೆಕ್ಟಾಗಿ ನಾಲ್ಕು ಗಂಟೆ ಆಗಿದೆ. ಸೊ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿದೆ. ಸೊ ಇವಾಗ ನಾವು ಒಂದೊಳ್ಳೆ ಕೆಲಸಕ್ಕೆ ಅಂತ ಹೇಳಿ ಹೊರಟಿದ್ವಿ. ಸೊ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಎಸ್, ನಾವು ಇವತ್ತು ನಮ್ಮನೆ ಗುದ್ಲಿ ಪೂಜೆಗೋಸ್ಕರ ಹೊರಟಿದ್ವಿ. ನಮ್ಮೂರಿಗೆ ಹೋಗ್ತಾ ಇದ್ದೀವಿ. For the very first time ನನ್ನ ಮಗ ಅವ್ರ ಊರಿಗೆ ಹೊರಟಿದ್ದಾನೆ. ಸೊ ಎಸ್, ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಹೊರಡಬೇಕು ಇವಾಗ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಪೂಜೆ ಇರೋದು, ಹಾಗಾಗಿ ಇಷ್ಟು ಅರ್ಲಿಯಾಗಿ ಹೊರಟು ನಿಂತಿದ್ದೀವಿ. ಎಸ್, ಇವಾಗ ಹೋಗಬೇಕು. ನಮ್ಮ ಆಶಾ ಕೂಡ ಬಂದ್ವಿ. ಆಶಾ ನಿನ್ನೆ ಸಂಜೆ ಬಂದರು. ಸೊ ಎಸ್, ಅವರು ರೆಡಿಯಾಗಿದ್ದಾರೆ. ಪುಟಾಣಿ.
ಲೇಟ್ ಆಗುತ್ತೆ ಬಾರೆ.
ಸೊ ಬೇಗ ಬೇಗ. ಕೊನೆಯಲ್ಲಿ ನನ್ನ ಮಗನೇ ಫಸ್ಟ್ ಮೂರು ಗಂಟೆಗೆ ಎದ್ದು ಪಾಪ ಅದು ಸ್ನಾನ ಮಾಡ್ಕೊಂಡಿದ್ದೆ. ನನ್ನ ಮಗ ಒಂದು ಚೂರು ಕಿಂಚಿತ್ತು ಒಂದು ಏನು ಇದು ಮಾಡಲಿಲ್ಲ. ಅವರಪ್ಪ ಇನ್ನೊಂದು ಐದು ನಿಮಿಷ ಅನ್ನೋ ಥರ ಏಳ್ಸು ಅಂತ ಅಂದ್ಬಿಟ್ಟು ನಾಲ್ಕು ಮೂರು ಮುಕ್ಕಾಲಲ್ಲಿ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿದೆ. ಪುಟಾಣಿ, ವಾವ್, ಅವ ಅಮ್ಮ ಬೇಕಂತ ಇವಾಗ <laughs> ತಾಚಿ ಬಂದಿದ್ಯಾ ಜಾಣ ನನ್ನ ಮಗ.
ವೈಟ್ ಹಾಕವೆ.
ಸೊ ನೋಡ್ತಾ ಇರ್ಬೋದು, ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿದೆ. ಯಾರೂ ಇಲ್ಲ, ಪ್ರಶಾಂತವಾಗಿದೆ. ಸೊ ಇವಾಗ ಹೊರಟಿದ್ವಿ ನಾವು. ಅಂದರೆ ಸ್ವಲ್ಪ ಬೇಗ ಪೂಜೆ ಇರೋದ್ರಿಂದ ಬೇಗನೆ ಹೊರಟ್ವಿ. ಒಂಥರ ಮಾರ್ನಿಂಗ್ ಟೈಮಲ್ಲಿ ಅದೊಂಥರ ವೈಬ್ ಚೆನ್ನಾಗಿರುತ್ತೆ. ಆ ಬೆಳ ಬೆಳಗ್ಗೆನೇ ಪೂಜೆ ಮಾಡೋದು, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಎಸ್, ಇವಾಗ ನಮ್ಮ ಜರ್ನಿ ಶುರುವಾಯಿತು. ಸೊ ಏನು ಟ್ರಾಫಿಕ್ ಇರಲಿಲ್ಲಲ್ಲ, ಬೇಗ ಹೊರಟ್ಬಿಟ್ವಿ. ಒಂದು ನಮಗೆ ಪ್ಲಸ್ ಪಾಯಿಂಟ್ ಏನಂತ ಅಂದರೆ, ನಾವು ನಮ್ಮೂರಿಗೆ ಹೋಗೋಕ್ಕೆ ಮುಂಚೆ ನಮಗೆ ನಾನು ನನ್ನ ಮನೆಗೆ ಬರೋಕ್ಕಾಗಲಿ ಅಥವಾ ನಮ್ಮೂರಿಗೆ ನಾವು ಹೋಗೋದಕ್ಕಾಗಲಿ ನಮ್ಮ ಮನೆ ದೇವರು ಅಲ್ಲೇ ಸಿಕ್ಬಿಡ್ತಾರೆ. ಸೊ ಇವಾಗ ಫಸ್ಟು ಇಲ್ಲಿ ಪಟ್ಲದಮ್ಮ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದು ನಮ್ಮ ಮನೆ ದೇವರು, ಹೆಣ್ಣು ದೇವರು. ಹಾಗೆ ಅಲ್ಲೇ ನಮ್ಮ ಮನೆ ಗಂಡು ದೇವರು ಬ್ರಹ್ಮಲಿಂಗೇಶ್ವರನ ದೇವಸ್ಥಾನನೂ ಕೂಡ ಇದೆ. ಸೊ ಹೋಗ್ತಾ ಬರ್ತಾ ದೇವ್ರ ಆಶೀರ್ವಾದ, ನಮ್ಮ ಮನೆ ದೇವರ ಆಶೀರ್ವಾದ ಇರಬೇಕು ಅಂತಾರೆ ಯಾವುದೇ ಕೆಲಸಕ್ಕಾದ್ರೂ. ಸೊ ಒಂಥರ ಖುಷಿ ಆಯಿತು. ಸೊ ನೋಡ್ತಾ ಇರ್ಬೋದು, ನನ್ನ ಪುಟಾಣಿ ಬರ್ಬೇಕಾದ್ರೆ ಮಲ್ಕೊಂಡ್ಬಿಡ್ತು. ಇಲ್ಲಿ ನಿಲ್ಸಿದ ತಕ್ಷಣ ಎಚ್ಚರ ಆದ. ಫಸ್ಟ್ ಟೈಮ್ ಅವ್ರ ಊರಿಗೆ ಬರ್ತಿದ್ದಾನಲ್ವ, ಸೊ ಅವನಿಗೂ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಅಂತ ಅನಿಸುತ್ತೆ. ಅಷ್ಟು ನಿದ್ದೆನೇ ಮಾಡಲಿಲ್ಲ ಅವನು. ಸೊ ಎಸ್, ಇವಾಗ ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಹಾಕಿ ಇವಾಗ ನಾವು ಹೊರಟ್ವಿ.
ಇನ್ನು ನಮ್ಮ ಹರ್ಷಂಗೆ ಏನಂತ ಅಂದರೆ, ಅವ್ರು ಡ್ರೈವಿಂಗ್ ಮಾಡ್ತಾ ಇರ್ಬೇಕಾದ್ರೆ ನಾನು ಮಾತಾಡ್ತಾ ಇರಬೇಕು. ಅವ್ರು ನಂಗೆ ಯಾವಾಗಲೂ ಹೇಳ್ತಿರ್ತಾರೆ, ಮಾತಾಡ್ತಾ ಇರೋ, ನೀನು ಮಾತಾಡ್ತಿದ್ರೆ ಮಾತ್ರ ನಾನು ಡ್ರೈವಿಂಗ್ ಮಾಡೋದಿಲ್ಲ, ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿ. ಸೊ ಬೆಳ ಬೆಳಗ್ಗೆ ಏನು ಮಾತಾಡಲಿ, ಅದಕ್ಕೆ ಹೇಳ್ತಿದ್ರು, ನಾನೇ ಒಂದು ಕತೆ ಹೇಳ್ತೀನಿ ಕೇಳಿಸ್ಕೊ ಅಂತ ಹೇಳಿ ಕತೆ ಹೇಳ್ತಾಯಿದ್ರು. ನನಗೂ ಅಷ್ಟು ನಿಜವಾಗ್ಲೂ ಇಂಟ್ರೆಸ್ಟ್ ಇರಲಿಲ್ಲ, ನಾನು ಸುಮ್ಮನೆ ಹ್ಞೂ ಹ್ಞೂ ಅನ್ಕೊತಿದ್ದೆ. ಹಾಗೂ ಹೇಳ್ತಿದ್ರು, ನಂಗೆ ಗೊತ್ತು ನೀನು ಕೇಳಿಸ್ಕೊತ ಇಲ್ಲ, ಕೊನೇಲಿ ಕೇಳ್ತೀನಿ ಸ್ಟೋರಿ, ನೀನು ಹೇಳಬೇಕು ಅಂತ ಹೇಳಿ. ಸೊ ಎಸ್, ಹಾಗೂ ಈಗೋ ಬೆಳ್ ಬೆಳಗ್ಗೆನೆ ಸೂರ್ಯ ಉದಿಸೋ ಟೈಮಿಗೆ ಕರೆಕ್ಟಾಗಿ ನನ್ನ ಮಗನೂ ಕೂಡ ಅವ್ರ ಊರಿಗೆ ಎಂಟ್ರಿ ಕೊಟ್ಟ. ಸೊ ಒಂಥರ ಖುಷಿ ಆಗುತ್ತೆ. ನನ್ನ ಮಗು ಬಂದು ಹೇಗೆ ಅಂದರೆ ಅದೊಂಥರ ತುಂಬ ಸ್ವಾಭಿಮಾನದ ಮಗು. ಅದರಲ್ಲೂ ಅವ್ರ ಊರಿಗೆ ಫಸ್ಟ್ ಟೈಮ್ ಈ ಒಂದು ಒಳ್ಳೆ ಕೆಲ್ಸಕ್ಕೆ ಬರ್ತಿದ್ದಾನೆ, ಅವನ ಸ್ವಂತ ಮನೆಗೆ ಕಾಲಿಡೋದಕ್ಕೋಸ್ಕರ ಗುದ್ಲಿ ಪೂಜೆಗೋಸ್ಕರ ಬಂದಿದ್ದು ತುಂಬಾ ಖುಷಿ ಆಯಿತು. ಏನೋ ನಮ್ಮ ಲೈಫಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಮಿರಾಕಲ್ಸ್ ಎಲ್ಲ ನಡೀತಿರುತ್ತೆ, ಅನ್ಎಕ್ಸ್ಪೆ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಸೊ ದೇವರು ಎಲ್ಲವನ್ನ ಲೆಕ್ಕಾಚಾರ ಮಾಡೇ ಕೊಡ್ತಾನೆ ಅಂತ ಹೇಳ್ತಾರೆ. ಸೊ ಅದನ್ನು ನಾನು ತುಂಬ ನಂಬ್ತೀನಿ. ತುಂಬಾ ಖುಷಿ ಇದೆ, ತೃಪ್ತಿ ಇದೆ, ನೆಮ್ಮದಿ ಇದೆ. ಸೊ ಬೇಗನೆ ಬಂದ್ವಿ ಅಲ್ವಾ, ಇನ್ನೂ ಪುರೋಹಿತರು ಬಂದಿರಲಿಲ್ಲ, ಹಾಗಾಗಿ ಸ್ವಲ್ಪ ಚಳಿ ಇತ್ತು, ಹಾಗಾಗಿ ಕಾರಲ್ಲೇ ಕೂತು ವೆಯ್ಟ್ ಮಾಡ್ತಿದ್ವಿ. ನಮ್ಮ ಹರ್ಷ ಹೇಳ್ತಿದ್ರು ನನ್ನ ಮಗಂಗೂ ವೈಟ್ ಶರ್ಟ್ ಹಾಕು ಅಂತ ಹೇಳಿ. ಸೊ ಅವನಿಗೂ ಕೂಡ ಡ್ರೆಸ್ ಚೇಂಜ್ ಮಾಡಿದೆ. ಸೊ ಅಷ್ಟರಲ್ಲಿ ಪುರೋಹಿತರು ಕೂಡ ಬಂದರು. ಬರ್ತಲೇ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಸೊ ಪ್ರತಿಯೊಂದನ್ನು ಕೂಡ ಎಲ್ಲವನ್ನು ತೊಗೊಂಡು ಬಂದಿದ್ದೆ ಮನೆಯಿಂದನೇ. ಸೊ ಎಸ್, ಇವಾಗ ಬರ್ತಲೇ ಪೂಜೆ ಎಲ್ಲ ತಯಾರಿ ಮಾಡ್ಕೋತಿದ್ದಾರೆ. ಒಂದು ಏನಪ್ಪ ಅಂತ ಅಂದರೆ, ನಾನು ಅಂದ್ಕೊಂಡೆ ಬೆಳಗ್ಗೆನೇ ಆಗಿರೋದ್ರಿಂದ ಎಲ್ಲಿ ಗಡಿಬಿಡಿ ಆಗ್ಬಿಡುತ್ತೋ, ಪೂಜೆ ಸರಿಯಾಗಿ ಆಗಲ್ವೇನೋ ಅಂತ ಹೇಳಿ. ಸೊ ನಿಜ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಾಯಿತು ಪೂಜೆ. ನನಗೊಂಥರ ನನಗೆ ಈ ಥರ ಪೂಜೆ ಪುರಸ್ಕಾರ ವಿಚಾರಗಳಲ್ಲಿ ತುಂಬ ಪರ್ಫೆಕ್ಟ್ ಆಗಿರಬೇಕು ಅಂತ ಬಯಸ್ತೀನಿ. ಸೊ ತುಂಬಾ ಖುಷಿ ಆಯಿತು, ಎಲ್ಲ ಥರ ಪೂಜೆನೂ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಒಂಥರ ಆತ್ಮತೃಪ್ತಿ ಅಂತ ಹೇಳ್ತಾರಲ್ಲ, ಹಾಗಾಗಿ ಆ ಥರ ತುಂಬಾ ನೆಮ್ಮದಿ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ಅದರಲ್ಲೂ ಆ ಸೂರ್ಯ ಉದಯಿಸೋ ಟೈಮಲ್ಲಿ ಆ ಪೂಜೆ ಮಾಡೋದು ಅದೊಂಥರ ಬೆಳಗಿನ ವೈಬ್ಸೇ ಒಂಥರ ತುಂಬ ಚೆನ್ನಾಗಿರುತ್ತೆ, ಅದೇ ಒಂಥರ ಶ್ರೇಷ್ಠವಾದದ್ದು. ಇನ್ನು ಇವಾಗ ಸ್ವಲ್ಪ ವೀಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕೆಂದರೆ ಗೊತ್ತಿರುತ್ತೆ ಪೂಜೆ ಬಂದು ಆಲ್ಮೋಸ್ಟ್ ಒಂದೂವರೆ ಎರಡು ಗಂಟೆ ಟೈಮ್ ನಡೀತು. ಅದೆಲ್ಲವನ್ನು ಅಪ್ಲೋಡ್ ಮಾಡಬೇಕು ಅಂದರೆ ತುಂಬ ಲೆಂತಿ ಆಗುತ್ತೆ ಆ್ಯಂಡ್ ಮೋರೆವರ್ ಬೋರ್ ಅನಿಸ್ಬಾರ್ದು ಅಂತ ಹೇಳಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಎಸ್, ಇವಾಗ ಪೂಜೆ ಕೂಡ ಪ್ರಾರಂಭ ಆಗ್ತಿದೆ. ಪೂಜೆಗೆ ಮುಂಚೆ ಒಂದಿಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವರು ಬಂದೆಲ್ಲ ನಮ್ಮ ಹರ್ಷನ್ ಊರಿನವರೇ, ಸಾರಿ ನಮ್ಮೂರಿನವರು. ಯೂಶ್ವಲಿ ಹರ್ಷ ನಂಗೆ ಹೇಳ್ತಿರ್ತಾರೆ ನಿಮ್ಮೂರು ನಿಮ್ಮೂರು ಅಂದಾಗ, ಹೌದೌದು ನಿನಗಿನ್ನೂ ನಿಮ್ಮೂರು ಆಗಿಲ್ಲ ಅಂತ ಹೇಳಿ ರೇಗಿಸ್ತಿರ್ತಾರೆ. ಇಲ್ಲ ಇಲ್ಲ, ನಮ್ಮೂರಿನವರೇ. ಸೊ ಇವರೆಲ್ಲರೂ ಪಾಪ ನಮಗಿಂತ ಮುಂಚೆ ಇನ್ನೂ ಕೆಲವೊಂದು ಐಟಮ್ಸ್ ಎಲ್ಲ ನಮಗಿಂತ ಮುಂಚೆನೇ ಬಂದು ನಮಗಿಂತ ಮೊದಲೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರು.
ತೆಗೆಸ್ಕೊಳ್ಳಿ. ಸೌಮಂಗಲ್ಯತಾ ಪ್ರಾಪ್ತ್ಯರ್ಥೇ ದೀರ್ಘ ಸೌಮಂಗಲ್ಯ ಅಭಿವೃದ್ಧಿರಸ್ತು.
ಸೊ ಎಸ್,
ಓಂ ಒಂದು ಕುಂಕುಮ ಹಣೆಗೆ ದೀಪ್ಯಸ್ವ ಜಾತವೇದ ಪದ್ಮನಸ್ತಿ ಮಮ ಶೋಭಶ್ಚ ಮಹ್ಯಮಾವಹ.
ಕ್ಲೀನ ಮಾಡ್ರಿ.
ಇಟ್ಕೊಳ್ಳೋದು ಆ ಕುಂಕುಮ ಜೀವನಂಚ ದಿಶೋ ದಿಶಃ ಪರಮಾತ್ಮನೇ ನಮಃ ಪ್ರೀತ್ಯರ್ಥೆ. ಹಾಂ, ಅದ್ರ ಮೇಲೆ ಹಾಕೊಂಡು ಅಕ್ಷತೆನ ದೇವರ ನೈವೇದ್ಯ ಹಾಕಿ. ಬೇರೆ ಹೂವು ಇದೆಯಾ? ಸಾಮಂತಿಗೆ ಬಿಟ್ಟರೆ ಈಗ ಯಾರು ಹೇಳಿ ಇಬ್ರು. ಶುಭೆ ಶೋಭನೆ ಶುಭ ಮುಹೂರ್ತೆ ಅದ್ಯ ಬ್ರಹ್ಮಣ ದ್ವಿತೀಯ ಪ್ರಹರ ಅರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯ ಗೋದಾವರ್ಯಾಃ ಶುಭ ದಕ್ಷಿಣ ತೀರೆ ಶಾಲಿವಾಹನ ಶಕೆ ಬೌದ್ಧ ಅವತಾರೆ ರಾಮ ತಾಯ ಅಂಬುಜ ನಾಮ್ನಿ ಅಲ್ವಾ ತೈ ಸಹ ಕುಟುಂಬಾನ ಕ್ಷೇಮ ಸ್ಥೈರ್ಯ ವಿಜಯ ಶುಭ ಅಭಯ ಆಯುಷ್ಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಅರ್ಥಂ ಧರ್ಮ ಅರ್ಥ ಕಾಮ್ಯ ಮೋಕ್ಷಾದಿ ನಮಃ ಪರಮತೆ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ.
ಅರ್ಶಿನ ಕುಂಕುಮ ಎರಡು ಕೊಡು. ಎರಡನೇ ಆಯ್ತು ಬಿಡು. ಈ ಕವರ್ನ ಅವ್ರ ಮುಂದಕ್ಕೆ ಕೊಡು. ಹೇಳ್ದೆ ಕೊಡು.
ಮಹಾಗಣಪತಿ ಮಹಾಮಂಗಳ ನೀರಾಜನ ದರ್ಶಯಾಮಿ. ಸೂರ್ಯಂಗೆ ಬರುತ್ತೆ ಹೇಳಿ. ಉದಯೇತ್ ಬ್ರಹ್ಮಸ್ವರೂಪ ಮಧ್ಯಾಹ್ನೇತು ಮಹೇಶ್ವರ ಅಸ್ತಮೇನ ಸ್ವಯಂ ವಿಷ್ಣು ಮಹಾಮಂಗಳ ನೀರಾಜನ ದರ್ಶಯಾಮಿ. ನೀರಾಜನಾಂತರ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಅನೇನ ಮಯಾ ಕೃತ ಯಾವ ಶಕ್ತಿ ಪೂಜಾ ಆರಾಧನಾ ಕರ್ಮಭಿಃ ಶ್ರೀ ಮಹಾಗಣಪತಿ ಸಮೇತ ಸೂರ್ಯ ಭಗವಾನ್ ದೇವತಾ ಪ್ರಿಯತಾಂ. ಗುದ್ಲಿ ಬಾಯ್ಗಡಪ್ಪ ಹಾಕ್ಬಿಡಿ ಗಣಪತಿ ಮೇಲೆ. ಮಹಾಗಣಪತಿ ಅದು ಗುದ್ಲಿ ಮೇಲೆ.
ಸೊ ಎಸ್, ಈ ಥರ ಪೂಜೆ ಅಂತೂ ತುಂಬಾ ಅಚ್ಚುಕಟ್ಟಾಗಾಯಿತು. ನನಗಂತೂ ಮನಸ್ಸಿಗೆ ಒಂಥರ ತುಂಬ ನಿರಾಳ ಅಂತ ಅನ್ನಿಸ್ತು. ಸ್ಪೆಷಲಿ ನನಗೆ ಈ ಥರ ಪೂಜೆ ಪುರಸ್ಕಾರಗಳು ಅಂತಂದರೆ ಮೊದಲು ಯಾವಾಗಲೂ ದೈವ ಬಲ ತುಂಬ ಚೆನ್ನಾಗಿರಬೇಕು. ಕೆಡ್ಸೋದಕ್ಕೆ ಸಾವಿರ ಜನ ಇದ್ದರೂ ಕಾಯೋದಕ್ಕೆ ಒಬ್ಬ ಇರಬೇಕು ಅಂತ ಹೇಳ್ತಾರಲ್ಲ ಹಾಗೆ. ಈ ವಿಚಾರದಲ್ಲಿ ನಾನು ಇದಕ್ಕೆಲ್ಲ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀನಿ. ಸೊ ಎಸ್, ತುಂಬ ಅಚ್ಚುಕಟ್ಟಾಗಿ ಎಲ್ಲ ಪೂಜೆಗಳೆಲ್ಲ ನೆರವೇರ್ತು. ಆ್ಯಂಡ್ ಅಫ್ಕೋರ್ಸ್ ಈ ವ್ಲಾಗ್ ಕೂಡ ತುಂಬಾ ಲೇಟಾಗಿ ಬರ್ತಾಯಿದೆ, ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಗಿದೆ. ಅಂದರೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ನಾನು. ಅಂದರೆ ಇನ್ನೇನೋ ನನ್ನ ಪುಟಾಣಿ ನಾಮಕರಣ ಬರ್ತಿದೆ, ಒಂದಿಷ್ಟು ಶಾಪಿಂಗ್ ಪ್ರಿಪ್ರೇಷನ್ಸಲ್ಲಿ ಅದರಲ್ಲೂ ನನ್ನ ಮಗನ ನಿಭಾಯಿಸ್ಕೊಂಡು ಎಲ್ಲವನ್ನು ಮೇಂಟೈನ್ ಮಾಡಬೇಕಿತ್ತು. ಸೊ ಹಾಗಾಗಿ ನನಗೆ ಯಾವುದೇ ವ್ಲಾಗ್ಸ್ನ ಎಡಿಟ್ ಮಾಡೋಕ್ಕಾಗಲಿ, ಎಸ್ಪೆಷಲಿ ನನ್ನ ವ್ಲಾಗ್ಸ್ ಮಾಡೋದಕ್ಕಾಗಲಿ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ಈ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ತಡ ಆಯಿತು. So hope you all understand ಅಂತ ಭಾವಿಸ್ತೀನಿ.
ಸೊ ನನ್ನ ಮಗ ಕೂಡ ಎದ್ದ, ಅಂದರೆ ಅವ್ನು ಪೂಜೆ ಪ್ರಾರಂಭ ಆಗೋ ಟೈಮಿಗೆ ಕರೆಕ್ಟಾಗಿ ನಿದ್ದೆ ಮಾಡ್ಕೊಂಬಿಟ್ಟ. ಸೊ ಇವಾಗ ಎದ್ದು ನಮ್ಮ ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ಸ್ವಲ್ಪ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದಾನೆ. ಸೊ ನನ್ನ ಮಗನ ಸ್ಪೆಷಲ್ ಕ್ವಾಲಿಟಿ ಏನಪ್ಪ ಅಂತ ಅಂದರೆ, ಕೆಲವು ಮಕ್ಕಳೆಲ್ಲ ಮಲಗಿದ್ದೆದ್ದಾಗ ಸ್ವಲ್ಪ ಅಮ್ಮನೇ ಬೇಕು ಅಂದರೆ ಸ್ವಲ್ಪ ನಾರ್ಮಲ್ ಸಿಚುವೇಶನಿಗೆ ಬರೋದಕ್ಕೆ ಸ್ವಲ್ಪ ಟೈಮ್ ತೊಗೋತವೆ. ಬಟ್ ನನ್ನ ಮಗ ಹೇಳ್ತಾನೆ, ಯಾವಾಗ ಮಲಗಿದ್ದಾಗಲೂ ಅಷ್ಟೇ ಹೇಳ್ತಾನೆ, ತುಂಬ ಒಳ್ಳೆ ಎನರ್ಜೆಟಿಕ್ಕಾಗಿ ಖುಷಿ ಖುಷಿಯಾಗಿ ಎದ್ದೇಳ್ತಾನೆ. ಸೊ ಅದು ನೋಡೋದೇ ದೊಡ್ಡ ಖುಷಿ. ಸೊ ಈಗಂತೂ ಎಲ್ಲರೂ ಎತ್ಕೊಂಡು, ಫಸ್ಟ್ ಟೈಮ್ ಬಂದಿದ್ದಾನೆಲ್ಲ, ಎಲ್ಲರೂ ಎತ್ಕೊಂಡು ಮುದ್ದು ಮಾಡ್ತಾ ಆಟ ಆಡಿಸ್ತಾ ಒಂಥರ ಚೆನ್ನಾಗಿತ್ತು. ಅವರ ಭಾಷೆಯಲ್ಲಿ ಒಂದಿಷ್ಟು ರೇಗಿಸ್ತಾ, ಇವ್ರು ಇವ್ರನ್ನ ನೆನ್ಪಿಟ್ಕೊಪ್ಪ, ಅವರನ್ನ ನೆನ್ಪಿಟ್ಕೊಪ್ಪ ಅಂತ ಹೇಳಿ ಒಂಥರ ತುಂಬಾ ಚೆನ್ನಾಗಿತ್ತು. ಸೊ ಮೊದಲಿಗೆ ಕಳಶ ಸ್ಥಾಪನೆ ಮಾಡಿ ಅದಕ್ಕೆಲ್ಲ ಪೂಜೆ ಎಲ್ಲ ಸಲ್ಲಿಸಾಯಿತು. ಇವಾಗ ಮನೆ ಕಟ್ಟೋದಕ್ಕೆ ಉಪಯೋಗಿಸೋಂಥ ಕಲ್ಲುಗಳು ಒಂದು ಐದು ಕಲ್ಲೆಲ್ಲ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ. ಇನ್ನಂತೂ ನನ್ನ ಮಗು ನೋಡೋವರೆಗೂ ನೋಡ್ತು, ಯಾಕೋ ಇಷ್ಟೊತ್ತಾದರೂ ನಮ್ಮಮ್ಮ ಎತ್ಕೊತಾನೆ ಇಲ್ವಲ್ಲ ಅಂತ ಹೇಳಿ ಒಂದಿಷ್ಟು ಕಿರಿಕಿರಿನೂ ಶುರು ಮಾಡಿದ್ದಾನೆ. ಸೊ ಇವಾಗ ಮೇಯ್ನ್ ಮನೆ ಕಟ್ಟೋದಕ್ಕೆ ಉಪಯೋಗಿಸುವಂಥ ಎಕ್ವಿಪ್ಮೆಂಟ್ಸ್ಗಳೇನಿದೆ ಅದಕ್ಕೆಲ್ಲ ಫಸ್ಟು ಪೂಜೆ ಎಲ್ಲ ಸಲ್ಲಿಸ್ತಾ ಇರೋವಂಥದ್ದು. ನಾವು ಮೊದಲಿಗೆ ಗುದ್ದಲಿ ಪೂಜೆ ಶುರು ಮಾಡಿದಾಗ ಒಂದು ಪ್ಲ್ಯಾನ್ ಇತ್ತು. ಗುದ್ದಲಿ ಪೂಜೆ ಆದಮೇಲೆ ಇವಾಗ ಒಂದಿಷ್ಟು ಪ್ಲ್ಯಾನ್ಗಳೆಲ್ಲ ಚೇಂಜ್ ಆಗಿದೆ. ಏನು ಎತ್ತ ಅಂತ ಹೇಳಿ ಕೆಲಸ ಎಲ್ಲ ಶುರು ಆದ ಶುರು ಆದಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದಿಷ್ಟು ಪ್ಲ್ಯಾನ್ಗಳೆಲ್ಲ ಚೇಂಜ್ ಆಗಿದೆ. ಈಗ ಮೊದಲಿಗೆ ನಾನು ಅರ್ಶಿನ ಪೂಜೆ ಎಲ್ಲ ಮಾಡಿದ್ವಿ. ಸೊ ಮೇಯ್ನ್ ನಮ್ಮನೆ ಯುವರಾಜ, ನಮ್ಮ ಬದುಕಿನ ಬೆಳಕು ನನ್ನ ಮಗ. ಸೊ ಅವನ ಕೈಯಿಂದ ಮುಟ್ಟಿ ಪೂಜೆನ ಪ್ರಾರಂಭ ಮಾಡಬೇಕಲ್ವ. ಸೊ ಇದನ್ನಂತೂ ನಾನು ತುಂಬ ಡ್ಯಾಮ್ ಶೂರಾಗಿ ಹೇಳ್ತೀನಿ, ನನ್ನ ಮಗ ಬಂದಮೇಲೆ ನಮ್ಮ ಜೀವನ ಸುತ್ತ ಅಂಟ್ಕೊಂಡಿರುವಂಥ ಎಲ್ಲ ನೆಗೆಟಿವಿಟಿಗಳಿಂದ ದೂರ ಆಗಿ ನಮಗೆ ಒಂದು ಒಳ್ಳೆಯ ಸಮಯ ಪ್ರಾರಂಭ ಆಗಿದೆ. ಸೊ ಮನೆ ಅಂತ ಅಂದರೆ ಮನೆಯೇ ಮಂತ್ರಾಲಯ ಅಂತ ಹೇಳ್ತಾರೆ. So end of the day ನಾವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಸಂಜೆ ಆದಮೇಲೆ ನಾವು ಮನೆಗೆ ಬರಲೇಬೇಕು.
ಮೇವ ಗೃಹ ನಿರ್ಮಾಣ ಅರ್ಥಂ ಭೂತರ್ಪಣಂ ಕರಿಷ್ಯೆ.
ಆ ಮನೆ ಅನ್ನೋದು ಕನಸಿನ ಮನೆ ಆಗಿರ್ಬೋದು, ಏನೇ ಚಿಕ್ಕದೇ ಇರ್ಬೋದು ದೊಡ್ಡದೇ ಇರ್ಬೋದು, ಮನೆ ಅನ್ನೋದು ಒಂಥರ ದೇವಾಲಯ ಇದ್ದ ಹಾಗೆ.
ಓಂ ಭೂಮಿಪುತ್ರೇ ನಮಃ ಧರಣಿ ಲೋಕಧಾರಿಣಿ
ಸೊ ಆ ಮನೆ ನನ್ನ ಮಗನಿಗೆ ಅವನ ಭವಿಷ್ಯಕ್ಕೆ ಬುನಾದಿ ಆಗಬೇಕು, ಅವನ ಯಶಸ್ಸು, ಆರೋಗ್ಯ, ಅವನು ತುಂಬ ಉಜ್ವಲವಾಗಿ ಬದುಕಬೇಕು.
ಸಮರ್ಪಯಾಮಿ. ಸ್ವಾಮಿನಃ ವರದಾ ಭವಂತು. ಎಲ್ಲ ಬಿಚ್ಚಾಕಿ ಒಳಗಡೆ.
ಸೊ ನನ್ನ ಮಗನ ಮನೆ.
ಓಂ
ಸೊ ತುಂಬಾ ಖುಷಿ ಇದೆ.
ಸಂಭಾಗಂ ಚಿತ್ರಮೀಮಹೇ. ಅಲ್ಲಿ ನೆಲಕ್ಕೆ ನೆಲಗಳೆಲ್ಲ ತಗೊಬನ್ನಿ. ಒಂದೆರಡು ಕಾಳ ಸ್ವಾಮಿನಃ ಸುಪ್ರೀತ ಪೂಜೆ ಮಾಡಿ. ಅಲ್ಲಿ ಒಂದು ಮಾವಂದು ವರದಾ ಭವಂತು. ಸ್ವಾಮಿನಃ ಪ್ರೀತ್ಯರ್ಥಂ ಭೂದೇವತಾ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣ.
ಓಂ ಬೆಳಗ್ಗೆ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲ ಕಾಲ ವಿಕರಣಬಲ ಶ್ರೀಮನ್ ಮಹಾದೇವಾಯ ನಮೋ ನಮಃ. ಓಂ ಇತಿ ಇತ್ಯಶ್ವಜ ತಲೆ ಸಿಕ್ಸ್ ಬಂಧು ಮಮ ಪಶು ವೃಕ್ಷಮಸ್ಯ ಮಾವಹ ಸರ್ವಂ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಸರ್ವತ್ರ ದೇವತಾ ಪ್ರಿಯತಾ.
ಸೊ ಫೈನಲಿ ನಮ್ಮನೆ ಗುದ್ದಲಿ ಪೂಜೆ ತುಂಬ ಅಚ್ಚುಕಟ್ಟಾಗಿ ನಿರ್ವಿಘ್ನವಾಗಿ ಎಲ್ಲವೂ ಈಡೇರ್ತು. ಇನ್ನು ಪುಟಾಣಿ ಅಂತೂ ಬೆಳಗ್ಗೆಯಿಂದ ಅವರಪ್ಪ ಎತ್ಕೊಂಡಿಲ್ಲ ಅಂತೇಳಿ ಹಠ ಮಾಡ್ತಿದ್ದ. ಅವರಪ್ಪನ ಹತ್ರ ಸ್ವಲ್ಪ ಟೈಮ್ ಆಟ ಆಡಿ ಇವಾಗ ಹೊರಟ್ವಿ. ಸೊ ಫಸ್ಟು ನಾವು ಇನ್ನೊಂದು ಕಡೆ ತೋಟ ಹತ್ರ ಹೋಗಿ ಅಲ್ಲಿ ಎಲ್ಲ ನೋಡಿಕೊಂಡು ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಮ್ಮ ಮನೆ ದೇವರು ಬ್ರಹ್ಮಲಿಂಗೇಶ್ವರನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಸಾಲದಕ್ಕೆ ಇವತ್ತು ಸೋಮವಾರ, ಕಾರ್ತಿಕ್ ಸೋಮವಾರ. ಅದೇನೋ ಗೊತ್ತಿಲ್ಲ, ಮದುವೆ ಆದಾಗಿಂದನೂ ಅಷ್ಟೇ ಕಾರ್ತಿಕ್ ಮಾಸದಲ್ಲಿ ನಾನು ಎಲ್ಲೇ ಇದ್ದರೂ ಅಷ್ಟೇ ನಾನು ಅಂದ್ಕೊಂಡೇ ಇರಲ್ಲ, ಬಟ್ ಭಗವಂತನ ಕೃಪೆ ಆ ಥರ ಇದೆ ಅಂತ ಅನಿಸುತ್ತೆ ನನಗೆ. ಯಾವಾಗಲೂ ಹಂಗೆ ಅನಿಸ್ತಿರುತ್ತೆ. ಆ್ಯಕ್ಚುಲಿ ಬರೋಂಗೆ ಇರಲ್ಲ, ಬಟ್ ಅನ್ಎಕ್ಸ್ಪೆಕ್ಟೆಡ್ಲಿ ಕಾರ್ತಿಕ್ ಮಾಸದಲ್ಲಿ ಬಂದು ದೇವ್ರ ದರ್ಶನ ಮಾಡಿ ಅಲ್ಲಿ ಪ್ರಸಾದ ತಗೊಳ್ಳೋ ಅಂಥ ಅವಕಾಶ ಸಿಗುತ್ತೆ. ಸೊ ಎಸ್, ಕಾರ್ತಿಕ್ ಮಾಸ ಆಗಿರೋದ್ರಿಂದ ದೇವಸ್ಥಾನ ಅಂತೂ ತುಂಬ ರಶ್ ಇತ್ತು. ಆದರೂ ಬೆಳ ಬೆಳಗ್ಗೆನೆ ಒಂಥರ ಸಾಲದಕ್ಕೆ ಅಲ್ಲೆಲ್ಲ ಪೂಜೆ ಮುಗಿಸಿ ದೇವ್ರ ದರ್ಶನ ಮಾಡಿ ತುಂಬಾ ಮನಸ್ಸಿಗೆ ಒಂಥರ ತೃಪ್ತಿ ಅಂತ ಅನ್ನಿಸ್ತಿತ್ತು. ನಮ್ಮನೆ ದೇವರು ಬ್ರಹ್ಮಲಿಂಗೇಶ್ವರ. ಸೊ ಎಸ್, ದೇವರ ಅನುಗ್ರಹ ಕೂಡ, ಅವರ ಆಶೀರ್ವಾದ ಕೂಡ ಯಾವಾಗಲೂ ಆ ಮನೆ ದೇವರ ಆಶೀರ್ವಾದ ಇರಬೇಕಂತೆ. ಸೊ ನಮ್ಮ ಮನೆ ದೇವರ ಆಶೀರ್ವಾದ ನಮಗೆ ತುಂಬ ಏನು ಸ್ಟ್ರಾಂಗ್ ಆಗಿದೆ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಸೊ ಪೂಜೆ ಎಲ್ಲ ಮುಗಿಸಿ ಇವಾಗ ಊಟಕ್ಕೆ ಅಂತ ಹೇಳಿ ಕೂತಿದ್ದೀವಿ. ಕಾರ್ತಿಕ್ ಮಾಸದಲ್ಲಿ ಊಟ ಕೂಡ ಇಲ್ಲಿ ಅನ್ನ ಸಂತರ್ಪಣೆ ಕೂಡ ಮಾಡ್ತಾರೆ. ಸೊ ದೇವ್ರ ದರ್ಶನ, ಪೂಜೆ ಕೂಡ ಆಯಿತು, ದೇವ್ರ ದರ್ಶನ ಕೂಡ ಆಯಿತು, ಹೊಟ್ಟೆ ತುಂಬ ಪ್ರಸಾದದ ಮೂಲಕ ಊಟ ಕೂಡ ಆಯಿತು. ಇವಾಗ ಮನೆ ಕಡೆ ಹೊರಡ್ತಿದ್ದೀವಿ. ಸೊ ಹಾಗೆ ಬೆಳಗ್ಗೆನೇ ನಾವು ದೇ ಬಂದಾಗ ದೇವಸ್ಥಾನ ಇನ್ನೂ ಓಪನ್ ಆಗಿರಲಿಲ್ಲ ಅಲ್ಲ, ಸೊ ಅಲ್ಲೇ ಪಟ್ಲದಮ್ಮ ದೇವಸ್ಥಾನ ಕೂಡ ಓಪನ್ ಇತ್ತು. ಆ್ಯಂಡ್ ಅಲ್ಲಿಂದ ಬರ್ತಾ ಈಗ ಇಲ್ಲೂ ಕೂಡ ಹಣ್ಣು ಕಾಯೆಲ್ಲ ಮಾಡಿಸಿ ಪೂಜೆ ಮುಗಿಸಿ ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಇನ್ನಂತೂ ನನ್ನ ಪುಟಾಣಿ ಅವರಪ್ಪ ಇದ್ದರೆ ಹೊಸ ಹೊಸ ಸರ್ಕಸ್ ಎಲ್ಲ ಶುರು ಮಾಡಿಬಿಡ್ತಾನೆ, ಅಪ್ಪನೇ ಬೇಕು ಎಲ್ಲದಕ್ಕೂ ಅಂತೇಳಿ. ಯೂಶ್ವಲಿ ಗಂಡು ಮಕ್ಕಳಿಗೆ ತಾಯಿ ಕಂಡ್ರೆ ಪ್ರೀತಿ, ಹೆಣ್ಮಕ್ಳಿಗೆ ತಂದೆ ಕಂಡ್ರೆ ಪ್ರೀತಿ ಅಂತ ಹೇಳ್ತಾರೆ. ಏನೋ ನನ್ನ ಮಗ ಕಂಪ್ಲೀಟ್ ಡಿಫ್ರೆಂಟ್, ಎಲ್ಲದಕ್ಕೂ ಅಪ್ಪನೇ ಬೇಕು ಅಂತಾನೆ ಅವನು. ಅವರಪ್ಪನ ಮುದ್ದು ಅವನು. ಸೊ ಈ ವಿಚಾರದಲ್ಲಿ ಈ ಹುಟ್ಟು ಹೊರಗಡೆ ಹೋಗಲ್ಲ ಅಂತ ಹೇಳ್ತಾರಲ್ವ, ಹಾಗೆ ಅವರಪ್ಪನ ಗುಣಗಳನ್ನ ಜಾಸ್ತಿ ಅವನು ಹೋಲ್ತಾನೆ. ಟಚ್ ವುಡ್, ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದಷ್ಟೇ, ಇವತ್ತಿನ ಕಾಲದಲ್ಲಿ ಹ್ಯಾಸ್ ಎ ಮದರ್ ನನಗೆ ನನ್ನ ಮಗನಿಂದ ಖಂಡಿತವಾಗ್ಲೂ ಯಾವುದೇ ರೀತಿ ಓವರ್ ಎಕ್ಸ್ಪೆಕ್ಟೇಷನ್ ಇಲ್ಲ. ಅವನು ಅವರಪ್ಪನ ಗುಣನ, ಅವರ ನಡತೆನ ಅವನು ಹೋಲಿ ಹೋಲ್ಬಿಟ್ರೆ ನನಗಷ್ಟೇ ಸಾಕು. ಟೋಟಲಾಗಿ ಹೇಳಬೇಕು ಅಂತ ಅಂದರೆ ನನ್ನ ಹರ್ಷನ ಹರ್ಷನ ಗುಣ ಏನಿದೆ ಅವನು ಹೋಲಬೇಕು. Because he's very protective, very responsible gentleman ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅವರಪ್ಪನ ಕಂಪ್ಲೀಟ್ ಗುಣಗಳನ್ನ ಅವನು ಅನುಸರಿಸ್ಬಿಟ್ರೆ ದೇವ್ರ ಹತ್ರ ನಾನು ಅಷ್ಟೇ ಅವನಿಂದ ನಾನು ಎಕ್ಸ್ಪೆಕ್ಟ್ ಮಾಡೋದು, ಕೇಳ್ಕೊಳ್ಳೋದು ಕೂಡ. ಒಬ್ಬ ಹೆಂಡತಿಯಾಗಿ ಇದನ್ನೆಲ್ಲ ಹೇಳ್ಕೋಬೇಕು ಅಂತ ಅನ್ಸ್ ಅಂತ ಅಂದರೆ ಸಮ್ಟೈಮ್ಸ್ ಅವರ ಅತಿಯಾದ ಒಳ್ಳೆತನ ನನಗೆ ನಿಜವಾಗ್ಲೂ ಇರಿಟೇಟ್ ಮಾಡುತ್ತೆ, ಕೋಪ ತರಿಸುತ್ತೆ. ಬಟ್ ಸ್ಟಿಲ್ ಒಳ್ಳೆಯದನ್ನು ಒಳ್ಳೆಯದು ಅಂತಲೇ ಹೇಳಬೇಕಲ್ವ. ಅವರು ಈ ಒಬ್ಬರ ಬಗ್ಗೆ ಆಗಲಿ, ಎಂಥ ಬ್ಯಾಡ್ ಸಿಚುವೇಶನ್ ಆಗಲಿ ಹಗುರವಾಗಿ ಮಾತಾಡಲ್ಲ, ಮತ್ತು ಬೇರೆಯವ್ರಿಗೆ ಹರ್ಟ್ ಆಗೋ ಥರ ನಡ್ಕೊಳ್ಳಲ್ಲ. If in case hurt ಆಗೋಂಗೆ ಏನಾದ್ರು ಮಾತಾಡಿರ್ತಾರೆ ಅಂದರೆ ಆ ಥರ ವ್ಯಕ್ತಿಗೆ ಕೋಪ ತರಿಸಿರ್ತಾರೆ ಅಂದರೆ ಅದು ಇನ್ನೆಂಥ ಇನ್ಯಾವ ಥರ ಬ್ಯಾಡ್ ಸಿಚುವೇಶನ್ ಆಗಿರುತ್ತೆ ಅಂತ ಯೋಚನೆ ಯೋಚನೆ ಮಾಡಬೇಕಾಗತ್ತೆ. ಸೊ ಎಸ್, ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನನಗೆ ನಿಮ್ಮಪ್ಪನ ಗುಣ, ಅವರ ನಡತೆ, ಅವ್ರು ಏನಿದ್ದಾರೆ ನೀನು ಅದನ್ನು ಫಾಲೋ ಮಾಡಿಬಿಡು ಮಗನೇ, ಜೀವನದಲ್ಲಿ ನನಗೆ ನಿನ್ನಿಂದ ಇನ್ನೇನು ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತ ಹೇಳಿ.
ಪಪ್ಪ ಬೇಡವಾ ಚಿನ್ನ? ಪಪ್ಪನ್ ಹೋಗ್ತೀಯಲ್ಲ ಮಗ್ನೇ, ಆ ಯಾಕೆ ನೋಗ್ತದೆ ನೀನು?
ಸೊ ಎಸ್, ಮನೆಗೆ ಬರ್ತಲೇ ಅವನಿಗೆ ಒಂದಿಷ್ಟು ದೃಷ್ಟಿ ಎಲ್ಲ ತೆಗೆದು ಇವಾಗ ಅವನ್ನ ಸ್ವಲ್ಪ ಇವಾಗ ಅವನಿಗೆ ಒಂದು ಸ್ವಲ್ಪ ಆಟ ಆಡಿಸ್ಬೇಕಲ್ವ, ಬೆಳಗ್ಗೆಯಿಂದ ಜರ್ನಿ ಮಾಡಿದ್ವಿ.
ಬಂದ್ಬಿಟ್ಟು ಬಂದ್ಬಿಟ್ಟು ಬಂದ್ಬಿಟ್ಟು
ಸೊ ಅವರಪ್ಪ ಇವಾಗ ತೊಡೆ ಮೇಲೆ ಮಲಗಿದ್ದಾರೆ. ಮಕ್ಕಳು ಎಷ್ಟು ಪೊಸೆಸಿವ್ ಆಗಿಬಿಡ್ತಾರಲ್ವ, ಅವರಪ್ಪನ ಏಳ್ಸೋದಕ್ಕೆ ಟ್ರೈ ಮಾಡಿಸ್ ಮಾಡ್ತಿದ್ದಾನೆ, ಎದ್ದೇಳು ಎದ್ದೇಳು ಅಂತ ಹೇಳಿ.
ಎಲ್ಲಿ ಬಂದಿರೋದು ಕಂದ ನೀನು?
ಸೊ ಇದೆಲ್ಲ ನೋಡೋದಕ್ಕೆ ಒಂಥರ ತುಂಬ ಕ್ಯೂಟ್ ಕ್ಯೂಟ್ ಅನಿಸುತ್ತೆ.
ಆ?
ಸೊ ಒಂಥರ ಲೈಫ್ ಟೈಮ್ ಮೆಮೊರೀಸ್ ಇದೆಲ್ಲ. ಅವ್ನು ಇನ್ನೊಂದು ಸ್ವಲ್ಪ ದೊಡ್ಡವನಾದ್ಮೇಲೆ ಇದನ್ನೆಲ್ಲ ನೋಡ್ತಿದ್ರೆ ತುಂಬ ಖುಷಿ ಅನಿಸುತ್ತೆ. ಸೊ ನೋಡಿ, ಅವರಪ್ಪನ ಏಳ್ಸೋದಕ್ಕೆ ತುಂಬ ಟ್ರೈ ಮಾಡ್ತಿದ್ದಾನೆ, ಎದ್ದೇಳು ಪಪ್ಪ ಅಂತ ಹೇಳಿ.
ಬಾಯ್ ಬಿಡ್ತಿರೋದು ನೋಡ್ಬೇಕು. ಏನು ಆ? ಏನು ಯಾಕೆ ಯಾಕೆ ಪಪ್ಪಂಗೆ ನೀನು ಹಿಂಸೆ ಕೊಡ್ತಾ ಇರೋದು? ಹಾಂ, ಬಿಡು ಇಲ್ಲ. ಓ, ಯಾಕೆ ನಂಗೆ ಗಂಡಂಗೆ ಹಿಂಸೆ ಕೊಡ್ತಿದ್ದೀನಿ ನೀನು? ಯಾಕೆ ಪಪ್ಪ ಮಲ್ಕೊಂಬಿಟ್ರೇನು? ಮಕ್ಕಳಿ ಬಿಡು ಪಪ್ಪ. ಕಂದ, ಇದು ದೊಡ್ಡ ಪುತನಿ, ಇದು ಚಿಕ್ಕ ಪುತನಿ. ಹ್ಞೂ ಬೇ.
ಇನ್ನು ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹರ್ಷ ಬೆಳಗ್ಗೆನೇ ಊರಿಗೆ ಹೊರಟರು, ಹಾಗಾಗಿ ಈಗ ತಿಂಡಿಗೆ ಅವರಿಗೆ ಪೂರಿ ಮತ್ತು ಸಾಗು ಮಾಡಿದ್ದೀನಿ. ಹರ್ಷನಿಗೆ ಬಂದು ತೊಗರಿಕಾಳು ಅಂದರೆ ವಿಪರೀತ ಇಷ್ಟ, ಹಾಗಾಗಿ ಇವತ್ತು ಸಾಗುಗೆ ಬಟಾಣಿ ಬದಲು ತೊಗರಿಕಾಳು ಹಾಕಿ ಸಾಗು ಮಾಡಿದ್ದೀನಿ. ಅಂದರೆ ಅವರು ತಿನ್ಕೊಂಡು ಹೋಗಲಿ ಅಂತ ಹೇಳಿ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ, ಅವ್ರ ಹೊಟ್ಟೆ ತುಂಬ ಪ್ರೀತಿಯಿಂದ ತಿಂದು ಹೊರಟ್ರೆ. ಸೊ ಇವಾಗ ಅವರು ಕೂಡ ತಿಂಡಿ ತಿಂದು ಊರಿಗೆ ಹೊರಡ್ತಿದ್ದಾರೆ. ಆ್ಯಕ್ಚುಲಿ ನಿನ್ನೆನೇ ನಮ್ಮನ್ನು ಬಿಟ್ಬಿಟ್ಟು ಹೊರಡ್ತೀನಿ ಅಂತ ಹೇಳಿ ರೆಡಿ ಇದ್ದರು. ಬಟ್ ನಾನೇ ಬೆಳಗ್ಗೆಯಿಂದ ಜರ್ನಿ ಆಗಿದೆ, ಬೇಡ ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡಿ ಇರಿಸ್ಕೊಂಡಿದ್ದೆ. ಸೊ ಫೈನಲಿ ಇವಾಗ ಬೆಳಗ್ಗೆನೇ ತಿಂಡಿ ಮಾಡಿ ಊರಿಗೆ ಹೊರಡ್ತಿದ್ದಾರೆ. ನೋಡಿ ನನ್ನ ಮಗ ಎರಡು ಜುಟ್ಟು ಹಾಕ್ಕೊಂಡಿದ್ದಾನೆ, ಕೋಳಿ ಜುಟ್ಟು. ಎಷ್ಟು ಕ್ಯೂಟ್ ಅನಿಸುತ್ತೆ ಅಲ್ವ ಈ ಥರ ಮಕ್ಕಳಿಗೆ ಜುಟ್ಟೆಲ್ಲ ಹಾಕ್ಬಿಟ್ರೆ. ಅದರಲ್ಲೂ ನನ್ನ ಮಗ ಸ್ಮೈಲ್ ಕೊಡೋದೇ ಒಂಥರ ಚೆಂದ.
ಸೊ ಎಸ್, ಅವರಪ್ಪಂಗೆ ಇವಾಗ ಅವರಪ್ಪ ಕಾರ್ ರಿವರ್ಸ್ ಮಾಡೋಕ್ಕೆ ಹೋದ್ರೂ ಅವ್ರು ಅವ್ರ ಜೊತೆನೇ ಹೋಗಬೇಕು ಅನ್ನೋ. ಸೊ ಅಮ್ಮನೂ ನಾನು ಬರ್ತೀನಿ ಅಂತ ಹೇಳಿ ನನ್ನ ಮಗ ಫುಲ್ ಖುಷಿಯಾಗೋಗ್ಬಿಟ್ಟಿದ್ದಾನೆ. ಬಟ್ ಕರ್ಕೊಂಬಿಟ್ಟೆ ನಾನು ಅವನನ್ನು, ಎತ್ಕೊಂಬಿಟ್ಲಲ್ಲ ಅಂತೇಳಿ ಸ್ವಲ್ಪ ಫೀಲ್ ಮಾಡ್ಕೊಂಡ. ಸೊ ಹರ್ಷ ಕೂಡ ಊರಿಗೆ ಹೊರಟ್ರು. ಆ್ಯಸ್ ಯೂಶ್ವಲ್ ಅವ್ರು ಊರಿಗೆ ಹೋಗ್ಬೇಕಾದ್ರೆ ಖಂಡಿತ ಬೇಜಾರಾಗುತ್ತೆ. ಸೊ ಎಸ್, ಇವಾಗ ಹರ್ಷ ಕೂಡ ಊರಿಗೆ ಹೊರಟರು. ಇನ್ನು ವ್ಲಾಗ್ನ ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಫ್ರೆಂಡ್ ಬಂದಿದ್ದಾಳೆ ನನ್ನ ಮಗನ ನೋಡೋದಕ್ಕೆ ಅಂತ ಹೇಳಿ. ನನ್ನ ಬಾಲ್ಯದ ಗೆಳತಿ, ನಾವೆಲ್ಲ ಕ್ಲಾಸ್ಮೇಟ್ಸ್, ನಾವೆಲ್ಲ ಬಂದು ಒಂದೇ ಊರಿನವರು. ಇನ್ನು ನನ್ನ ಫ್ರೆಂಡ್ ಜೊತೆ ಅವಳ ಮಗಳು ಬೆಳ್ಳಿ, ಅವರಮ್ಮ ಎಲ್ಲ ಬಂದಿದ್ದಾರೆ ನನ್ನ ಮಗನ ನೋಡೋದಕ್ಕೆ ಅಂತ ಹೇಳಿ. ಆ್ಯಕ್ಚುಲಿ ಬಂದು ನನ್ನ ವ್ಲಾಗ್ನ ಸ್ವಲ್ಪ ತಡವಾಗಿ ಶುರು ಮಾಡಿದೆ. ಆಲ್ಮೋಸ್ಟ್ ಅವಳು ಬಂದು ಒಂದು ತ್ರೀ ಅವರ್ಸ್ ಮುಂಚೆನೇ ಬಂದಳು. ಬಟ್ ಅವಳು ಬಂದು ಖುಷಿನಲ್ಲಿ, ಎಕ್ಸೈಟ್ಮೆಂಟಲ್ಲಿ ನಾನು ವ್ಲಾಗ್ ಮಾಡೋದೇ ಬರ್ ಮರ್ತ್ಬಿಟ್ಟೆ. That's okay, ಯಾಕೆಂದರೆ ಆ ಮೂಮೆಂಟ್ನ ನಾವು ಫೀಲ್ ಮಾಡಬೇಕು, ಎಂಜಾಯ್ ಮಾಡಬೇಕು. ಈ ವ್ಲಾಗ್ ಅಂತ ಎಲ್ಲ ಹೋದರೆ ಸ್ವಲ್ಪ ಕಾನ್ಷಿಯಸ್ನೆಸ್ ಆ ಕಡೆ ಹೋಗ್ತಿರುತ್ತೆ. ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ, ಮನಸ್ಸು ಬಿಚ್ಚಿ ಮಾತಾಡಿದ್ವಿ. ನನಗಂತೂ ಒಂದು ಸ್ವಲ್ಪ ಮೈಂಡ್ ರಿಫ್ರೆಶ್ಮೆಂಟ್ ಅಂತ ಅಂದರೆ <laughs> ತಪ್ಪಿಲ್ಲ. ಬಟ್ ನನಗೆ ಇವಾಗ ವ್ಲಾಗ್ ನೋಡ್ಬೇಕಾದ್ರೆ ಅನ್ನಿಸ್ತಿದೆ, ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಅನ್ನಿಸ್ತಾ ಇದೆ, ಅಂದರೆ ಅವಾಗಿನ ದಿನಗಳು, ನಾವೆಲ್ಲ ಸ್ಕೂಲಿಗೆ ಹೋಗ್ತಿದ್ದಿದ್ದು, ನಾವೆಲ್ಲ ಒಂದೇ ಸ್ಕೂ ನಾವೆಲ್ಲ ಒಂದೇ ಊರು, ಒಂದೇ ಸ್ಕೂಲು, ಒಂದೇ ಟ್ಯೂಷನ್ಸ್. ಸೊ ಕ್ಲಾಸಲ್ಲಿ ಆಗ ಫೈಟಿಂಗು ಮಾಡ್ತಿದ್ವಿ ಅಪ್ಪ, ಮಕ್ಕಳಂದರೆ ಇದ್ದೇ ಇರುತ್ತೆ ಅಲ್ವಾ. ಜಗಳ ಮಾಡ್ಕೊತಿದ್ವಿ, ಮುನಿಸ್ಕೊತಿದ್ವಿ, ಮತ್ತೆ ಸೇವ್ ಮಾಡ್ಕೊತಿದ್ವಿ. ಟ್ಯೂಷನಿಂದ ಬರ್ತಾ ರಾತ್ರಿ ಎಲ್ಲ ಅಡ್ಡಾಡಿಕೊಂಡು ಒಂದೇ ಹಾಲ್ಕೋ ತೊಗೊಂಡು ನಾವು ಆರು ಜನ ಶೇರ್ ಮಾಡಿಕೊಂಡು, ಒಂದೇ ಹಾಲ್ಕೋದಲ್ಲಿ ಆರು ಜನ ಶೇರ್ ಶೇರ್ ಮಾಡ್ಕೊಂಡು ಗಂಟೆಗಟ್ಟಲೆ ತಿಂತಿದ್ವಿ. ವಾವ್ ಅಲ್ವಾ, ಅದೆಲ್ಲ ನೆನಪಿಸ್ಕೊಂಡ್ರೆ ಒಂಥರ ಖುಷಿ ಆಗುತ್ತೆ. ಖಂಡಿತ ಆ ಥರ ಮೂಮೆಂಟೆಲ್ಲ ಮತ್ತೆ ರೀಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ನಾವು ಚಿಕ್ಕವರಾಗಕ್ಕೆ ಸಾಧ್ಯ ಇಲ್ಲ ಅಲ್ಲ. ಆ ಥರ ಮೂಮೆಂಟ್ನ ಎಂಜಾಯ್ ಮಾಡಬೇಕು, ಫೀಲ್ ಮಾಡಬೇಕು ಅಂದರೆ ನಿಜವಾಗ್ಲೂ ನಿಷ್ಕಲ್ಮಶವಾದಂಥ ಮನಸ್ಸಿರಬೇಕು. ಆ ಮೂಮೆಂಟೆಲ್ಲ ನೆನ್ಪು ಬರ್ತಿದೆ. ಇಷ್ಟು ಬೇಗ ದೊಡ್ಡವರಾಗ್ಬಿಟ್ವಾ, ಆಲ್ರೆಡಿ ಮದುವೆ ಆಗಿ ಮಕ್ಕಳೆಲ್ಲ ಆಗೋಗಿದೆ, ನಾವು ಇಷ್ಟು ಬೇಗ ವಯಸ್ಸಾಗ್ತಿದೆಯಲ್ಲ ಅಂತ ಹೇಳಿ ಫೀಲ್ ಆಯಿತು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ತುಂಬ ದಿನ ಆದಮೇಲೆ, ಆಫ್ಟರ್ ವೆರಿ ಲಾಂಗ್ ಟೈಮ್, ಯಾವುದೇ ರಿಲೇಷನ್ಶಿಪ್ ಆದರೂ ಅಷ್ಟೇ, ಪ್ರತಿದಿನ ಸಿಗಬೇಕು, ಪ್ರತಿದಿನ ಮಾತಾಡಬೇಕು ಅಂತ ಏನಿಲ್ಲ. ಒಂದು ಒಳ್ಳೆ ಸಂಬಂಧ ಬಾಂಧವ್ಯ ಇದ್ದರೆ ವರ್ಷಕ್ಕೊಂದ್ಸಲ ಸಿಕ್ಕಿದ್ರೂ ಅಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರಲ್ಲ, ಅದೊಂಥರ ಬೇರೆ ಲೆವೆಲ್ ಎನರ್ಜಿನೇ ಬೂಸ್ಟ್ ಮಾಡುತ್ತೆ. ಸೊ ಎಸ್, ನನ್ನ ಫ್ರೆಂಡ್ ಕೂಡ ಬಂದಳು, ತುಂಬ ಖುಷಿ ಆಯಿತು. ಆ್ಯಂಡ್ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.